Thank you. Thank Hi, hello, ನಮಸ್ತೆ. ನಾನು ನಿಮ್ಮ Madhu Banavasi. ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಸ್ವಾಗತ ನನ್ನ ಮೊದಲನೇ ವಿಡಿಯೋಗೆ. ಬನ್ನಿ, ಮೊದಲನೇ ವಿಡಿಯೋದಲ್ಲೇ ಒಂದು ಒಳ್ಳೆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ. ಇದು ಯಾರಿಗೂ ಗೊತ್ತಿಲ್ಲ ಅಂತಲ್ಲ, ಎಲ್ಲರಿಗೂ ಗೊತ್ತಿದ್ದೇ, ಬಟ್ Bangalore ಲೋಕಲಿಗಷ್ಟೇ ಗೊತ್ತಿರೋ ಪ್ಲೇಸ್, ಬಟ್ ಔಟರ್ಸ್ ಯಾರಿಗೂ ಗೊತ್ತಿಲ್ಲ. ಸೊ ಆ ಒಂದು ಪ್ಲೇಸ್ನ ನಾನಿವತ್ತು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಹೇಗಿದೆ ಅಂತ. ಸೊ ಒನ್ ಡೇ ಔಟಿಂಗ್ ಬರೋಕ್ಕೆ ಸಕ್ಕತ್ತಾಗಿರೋ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು ನಾವು ಇವಾಗ ಎಕ್ಸಾಕ್ಟ್ ಹೀಲ್ಸ್ ಮೇಲ್ಗಡೆ ಇದ್ದೀವಿ. ಸನ್ಸೆಟ್ಟು ನೋಡ್ಬೋದು, ಸಕ್ಕತ್ತಾಗಿ ವ್ಯೂ ಇದೆ, ವ್ಯೂಸ್ ಇದೆ. ಸೊ ಒನ್ ಡೇ ಮಾರ್ನಿಂಗ್ ಬಂದು ಆರಾಮಾಗಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬೋದು, ಸೂಪರ್ ಆಗಿದೆ.
ಹಾಯ್, ಇದು ರಾವುಗೋಡ್ಲು ಪ್ಲೇಸ್ ಅಂತ. ಪ್ಲೇಸ್ ಚೆನ್ನಾಗಿಲ್ಲ ಅಂತ ನಾನು ಬರಕ್ ಹೋಗಿರ್ಲಿಲ್ಲ. ಬಟ್ ಇಲ್ಲಿ ಬಂದು ನೋಡಿದ ತಕ್ಷಣ ಹೆಂಗಿದೆ ಅಂದ್ರೆ ಪ್ಲೇಸು, ನಾ ಸುಮ್ಮನೆ ನೋಡೋಣ ಅಂತ ಬಂದೆ ಆ್ಯಕ್ಚುಲಿ. ಬಟ್ ಪ್ಲೇಸ್ ಮಾತ್ರ ಸಕ್ಕತ್ತಾಗಿದೆ. ಬೆಂಗಳೂರಿಂದ ಏನಿಲ್ಲ, ಜಸ್ಟ್ ತರ್ಟಿ ಫೈವ್ ಕಿಲೋಮೀಟರ್ ಅಷ್ಟೇ. ನೋಡಿ ಪ್ಲೇಸ್ ಹೆಂಗಿದೆ ಅನ್ನೋದು. ಸೊ ನೀವು ಎಲ್ಲೋ ಈ ಮನಾಲಿ ಈ ಮನಾಲಿ ಮತ್ತು ಹಿಮಾಲಯನ್ ಹಿಮಾಲಯ, ಸೊ ಹಿಮಾಲಯ ಎಲ್ಲ ಇದೆಯಲ್ಲ, ಆ ಥರ ಪ್ಲೇಸ್ ಇದೆ ಇದು ಆ್ಯಕ್ಚುಲಿ. ಬಟ್ ನಾನು ಬಂದ್ಬಿಟ್ಟು ಪ್ಲೇಸ್ ಮಾತ್ರ ಸೂಪರ್. ಅವದಕ್ಕೂ ನಾನೇ ಮಿಸ್ ಮಾಡ್ಕೊಂಡೆ ಲಾಸ್ಟ್ ಟೈಮು, ಬಟ್ ಈ ಸಲ ಮಾತ್ರ ಸಖತ್ತಾಗಿದೆ. ಅಣ್ಣಪ್ಪ, ಹೇಗಿದೆ ಪ್ಲೇಸು? ಪ್ಲೇಸ್ ಹೇಗಿದೆ
Wow, beautiful.
Annappa? ನಿಧಾನ ನಿಧಾನ ಓಡ್ಸೋ, ತುಂಬಾ ಕಲ್ಲು ಕಲ್ಲು ಜಾಸ್ತಿ ಇದೆ ಆಕ್ಚುಲಿ. ಟ್ವಿಸ್ಟ್ ಆಗುತ್ತೆ. ಫಸ್ಟ್ ಟೈಮ್ ಅಲ್ವ ನಾವು ಗಾಡಿ ಹತ್ಸಿರೋದು ಗುಡ್ಡನ. Cool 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 cool. So Nandi ಹಿಲ್ಸ್ಗಿಂತ ಇದೇ ಸಖತ್ತಾಗಿ ಕಾಣಿಸ್ತಾ ಇದೆ ಅನ್ಸುತ್ತೆ ನನಗೆ, ಅಲ್ವಾ? ಎಲ್ಲ ಜನ ನಂದಿ ಹಿಲ್ಸ್ಗೆ ಹೋಗ್ತಿದ್ದಾರೆ, ಬಟ್ ಈ ಪ್ಲೇಸ್ ಯಾರಿಗೂ ಗೊತ್ತಿಲ್ಲ ಆಕ್ಚುಲಿ.
ನಾವು ಈ ಸಲ ನನ್
ಈ ಪರಿಚಯ ಮಾಡಿಸ್ಕೊಡ್ಬೇಕು ಎಲ್ಲರಿಗೂ ಅಲ್ವಾ? ಸಖತ್ತಾಗಿದೆ.
ಹಾಂ ಗಾಯ್ಸ್, ಇದು ನೋಡಿ, ಇದು the villain movie climax shooting ಆಗಿರೋದಿಲ್ಲೇ. Bangalore ಲ್ಲಿ ಈ ಥರ ಪ್ಲೇಸ್ ಇದೆ ಅಂತ ನಂಗೆ ದೇವರಾಣೆಗೂ ಗೊತ್ತಿರಲಿಲ್ಲ. ಅಷ್ಟೇ ಆಫ್ ರೋಡಿಗೆ ಬೈಕಲ್ಲಿ ಬರೋಕ್ಕೆ ಸಕ್ಕತ್ತಾಗಿದೆ. ಒಂದ್ಸಲ ವಿಸಿಟ್ ಮಾಡಿ, ಸಕ್ಕತ್ತಾಗಿದೆ ಪ್ಲೇಸು, ಸೂಪರ್. ನಾನು ಬೇರೆ ಎಲ್ಲೋ ಕೆಲಸ ಇತ್ತು, ಆದರೂ ನೋಡೋಣ, ವಿಸಿಟ್ ಮಾಡೋಣ. ನಮ್ಮ ಫ್ರೆಂಡ್ ಅಣ್ಣಪ್ಪ ತುಂಬ ಒತ್ತಾಯ ಮಾಡ್ತಾ ಇದ್ದ, ಸೊ ಹಾಗಾಗಿ ಪ್ಲೇಸಿಗೆ ಬಂದೆ. ಬಟ್ ನೋಡೋಂಥ ಪ್ಲೇಸೇ ರಾವುಗುಡ್ಡ ಹಿಲ್ಸ್ ಅಂತ, ಸಖತ್ತಾಗಿದೆ.
ಮತ್ತೊಂದು ಏನು ಏನು ವಿಚಾರ ಅಂತ ಅಂದರೆ, ನಾವು ಬೆಳಗ್ಗೆ ಇಲ್ಲಿ ಕನಕಪುರ ರೋಡ್ ಹತ್ರ ರಾವುಗುಡ್ಲ ಹಿಲ್ಸಿಗೆ ಬಂದಿದ್ವಿ. ಸೊ ವಿಡಿಯೋ ಮಾಡೋಣ, ಬ್ಲಾಗ್ಸ್ ಮಾಡೋಣ ಅಂತ. ಸೊ ಅಚಾನಕ್ಕಾಗಿ ಎಲ್ಲರಿಗೂ ಮನೆ ಮಾತಾದಂತಹ ಡಾಕ್ಟರ್ ಬ್ರೋ ಸಿಕ್ಬಿಡ್ಬೇಕು ನಮಗೆ. ಸೊ ನಮಗೆ ಸಿಕ್ಕಿದ್ರು, ಮಾತಾಡಿದ್ದಾರೆ. ನೋಡ ಏನು ಮಾತಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ಓಕೆ, Madhu Banavasi ಯೂಟ್ಯೂಬ್ ಚಾನಲ್ಗೆ ಒಳ್ಳೇದಾಗ್ಲಿ, ಆಲ್ the best. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Thank you, thank you, thank you bro.
ಖುಷಿ ಆಯ್ತಾ?
ಎಲ್ಲರಿಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ. ಎಸ್ಪೆಷಲಿ ಡಾಕ್ಟರ್ ಬ್ರೋಗೆ ಸ್ಪೆಷಲ್ thanks ಅಂತಲೇ ಹೇಳ್ಬೋದು. ಸೊ ಅವರು ಬಿಜಿ ಶೆಡ್ಯೂಲ್ನಲ್ಲಿ ನಮ್ಮನ್ನು ಮಾತಾಡಿಸಿ ನಮ್ಮ ಫಸ್ಟ್ ವಿಡಿಯೋದಲ್ಲೇ ನಮಗೊಂದು ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ತುಂಬ thanks bro, thank you so much. ಮೊದಲ ಪ್ರಯತ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ನಿಮ್ಮ Madhu Banavasi ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ. Thank you.